Welcome to Shwethasuresh vlogs. ನಾನು ನಿಮ್ಮ ಶ್ವೇತಾ ಮಾತಾಡ್ತಾ ಇದ್ದೀನಿ. ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ನೋಡೋಣ ಬನ್ನಿ, ಗ್ರೀನ್ ಟೀ ಮಾಡೋದು ಹೇಗೆ ಅಂತ. ಗ್ರೀನ್ ಟೀ ಅಂದರೆ ನಿಮಗೆಲ್ಲ ಸರ್ವೇ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಟ್ಯಾ ಈಗೆಲ್ಲ ಮಾರ್ಟ್ಗಳಲ್ಲೆಲ್ಲ ಅಂಗಡಿಗಳೆಲ್ಲ ಸಿಗುತ್ತೆ ಟ್ಯಾಬ್ ಇರೋವಂಥದ್ದು. ಇದು ಆ ಥರ ಗ್ರೀನ್ ಟೀ ಅಲ್ಲ. ಇದೇ ನಮ್ಮ ಯೂಟ್ಯೂಬ್ ಚಾನಲ್ ಇಲ್ಲಿ ಬೆಣ್ಣೆ ಕೃಷ್ಣ ಬ್ಲ್ಯಾಕ್ಸ್ ಅಂತ ಇದೆ. ಅದರಲ್ಲಿ ನನ್ನ ನಮ್ಮ ನಂದಿನಿ ಅಮ್ಮ ತಯಾರು ಮಾಡಿರೋಂಥ ಗ್ರೀನ್ ಟೀ ಇದು. ಇದು ನಾರ್ಮಲ್ ಗ್ರೀನ್ ಟೀಗಿಂತ ಸ್ಪೆಷಲ್ ಎಫೆಕ್ಟಿವ್ ಆಗಿದೆ. ಯಾವ ಥರ ಅಂದರೆ, ಈ ಎನರ್ಜಿಲೇ ಆಗಲಿ ಎಲ್ಲ ಥರನೂ ಸೂಪರಾಗಿದೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಏನಿದ್ರೂ, ಹಾಗೆ ಕೂದಲು ಉದುರೋ ಥರ ಸಮಸ್ಯೆ ಇದ್ದರೆ, ಆಮೇಲೆ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ, ಫೇಸೆಲ್ಲ ಸುಕ್ಕು ಸುಕ್ಕು ಕಟ್ಕೊಳ್ಳೋ ಥರ ಈಗೆಲ್ಲ ಆಗುತ್ತಲ್ಲ ಬಿಸಿಲಿಗೆ ಟ್ಯಾನ್ ಆಗೋದು, ಆ ಥರ ಸಮಸ್ಯೆಗೆ ಅದಕ್ಕೆಲ್ಲ ತುಂಬ ತುಂಬಾ ಎಫೆಕ್ಟಿವ್ ಆಗಿದೆ. ಈಗ ಅದನ್ನು ಯಾವ ಥರ ಮಾಡ್ತೀನಿ ಅಂತ ನೋಡಿ. ಏನಿಲ್ಲ, ನಾನು ಒಂದು ನೀವು ಒಂದು ಗ್ಲಾಸ್ ಕುಡಿಯೋದಾದರೆ ಒಂದು ಗ್ಲಾಸು, ಒಬ್ರಿಗೆ ಒಂದು ಗ್ಲಾಸ್ ಸಾಕು. ನಮ್ಮನೇಲಿ ಇಬ್ಬರು ಕುಡಿತೀವಿ, ನಾನು ನನ್ನ ಮಗಳು ಇಬ್ಬರು ಕುಡಿತೀವಿ. ಆದ್ದರಿಂದ ಎರಡು ಗ್ಲಾಸಿಗೆ ನಾನು ಮಾಡ್ತಾಯಿದ್ದೀನಿ. ಒಂದು ಎರಡು ಗ್ಲಾಸು ನೀರಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಸ್ಕೀಪ್ ಬೇಕಾದ್ರೆ ನಿಮಗೆ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಬೇಕಾದ್ರೆ ಬಿಡ್ಬೋದು. ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ನಿಮ್ಮ ಇಷ್ಟ, ನೀವು ಹಾಕೊಂಡಾದ್ರೂ ಹಾಕ್ಬೋದು, ಬಿಟ್ಟನ ಬಿಡ್ಬೋದು. ಅದಕ್ಕೆ ಎರಡು ಗ್ಲಾಸು ನೀರಿಗೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ನಮ್ಮ ನಂದಿನಿ ಅಮ್ಮ ತಯಾರು ಮಾಡಿರೋಂಥ ಗ್ರೀನ್ ಟೀನ ಟೀ ಪೌಡರ್ನ ಒಂದು ಸ್ಪೂನ ಹಾಕಿದ್ದೀನಿ. ಒಂದು ಸ್ಪೂನ್ ಹಾಕಿ ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಇದರಿಂದ ತುಂಬ ತುಂಬಾ ಉಪಯೋಗ ಆಗಿದೆ ಅಂತ ಹೇಳಬೇಕು. ನಾನು ನಾರ್ಮಲೆಲ್ಲ ಮಾರ್ಟ್ಗಳಲ್ಲಿ ಸಿಗೋಂಥ ಗ್ರೀನ್ ಟೀ ಕುಡ್ದಿದ್ದೀನಿ, ಟ್ಯಾಗ್ಗಳಲ್ಲೆಲ್ಲ ಸಿಗುತ್ತಲ್ಲ ಆ ಥರ ಗ್ರೀನ್ ಟೀಗಳೆಲ್ಲ ಕುಡಿದಿದ್ರೆ ಇದು ತುಂಬ ಎಫೆಕ್ಟಿವ್ ಆಗಿದೆ, ಎನರ್ಜಿಗಾಗಲಿ ಸೂಪರಾಗಿದೆ ಅಂತಲೇ ಹೇಳಬೇಕು. ನಿಮಗೇನಾದರೂ ಇದು ಬೇಕಂದರೆ ಏನು ಹಂಡ್ರೆಡ್ ರುಪ್ ಹಂಡ್ರೆಡ್ ಗ್ರಾಮ್ಗೆ ಟೂ ಏಯ್ಟಿ ರುಪೀಸ್ ಇದೆ ಇದು. ಶಿಪ್ಪಿಂಗ್ ಚಾರ್ಜಸ್ ಏಯ್ಟಿ ರುಪೀಸ್ ಏನೋ ತೊಗೊತಾರೆ. ನಂದಿನಿ ಬ್ಲ್ಯಾಕ್ಸ್ ಅಂತಲೂ ಇದು ನಂದಿನಿ ಬ್ಲ್ಯಾಕ್ ನಂದಿನಿ ಅಮ್ಮ ರೆಡಿ ಮಾಡಿರೋದು ಇದು. ಬೆಣ್ಣೆ ಕೃಷ್ಣ ಬ್ಲ್ಯಾಕ್ಸ್ ಯೂಟ್ಯೂಬಲ್ಲೇನೆ ಅವ್ರ ಕಡೆಯಿಂದ ತರಿಸಿದ್ದಿದ್ದು. ತುಂಬಾ ಚೆನ್ನಾಗಿದೆ. ಈ ಗ್ರೀನ್ ಟೀ ಪೌಡರ್ಗೆ ಒಂದು ಹದಿನೆಂಟು ಐಟಮ್ಸು ಅವರು ಆ್ಯಡ್ ಮಾಡಿದ್ದಾರೆ. ಕರಿಬೇವು, ಧನಿಯಾ, ಅಜ್ವೈನ, ರೋಸ್ ಪೆಟಲ್ಸು ಇವೆಲ್ಲ ಆ್ಯಡ್ ಮಾಡಿದ್ದಾರೆ. ತುಂಬ ಎಫೆಕ್ಟಿವ್ ಆಗಿರುತ್ತೆ. ನಿಮಗೂ ಏನಾದರೂ ಇದು ಬೇಕು ಅಂದರೆ ನನ್ನ ಬೆಣ್ಣೆ ಕೃಷ್ಣ ಬ್ಲ್ಯಾಕ್ಸಲ್ಲಿ ನಂದಿನಿ ಅಮ್ಮ ಹತ್ರ ತರಿಸ್ಕೊಂಡು ಒಂದು ಸಲ ಟ್ರೈ ಮಾಡಿ ಹಿಂಗಂತೇಳಿ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸ.